ಇದ್ದಾರೆ. ಮತ್ತು ತಂದೆ ಮಗಳ ಕತೆ, ತಂದೆ ಮಗ ಪ್ರೊಡ್ಯೂಸ್ ಮಾಡ್ತಾ ಇರೋದು. ಸೊ ಇದೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಜಡೇಶ್ ಅವ್ರ ಬಗ್ಗೆ ನನಗೆ ತುಂಬ ಒಲವು, ಯಾಕಂದರೆ ಯಾವಾಗಲೂ ನಾವು ಕತೆಗಾರರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಒಬ್ಬ ವ್ಯಕ್ತಿ 15 ಅವರ್ ಮಲಗ್ತಾನೆ, ಇನ್ನು ಉಳಿದು ಒಂದು ಸ್ವಲ್ಪ 5 ಅವರ್ ಎದ್ದಿರ್ತಾನೆ ಅನ್ನೋದು ಜೆಂಟ್ಲ್ಮೆನ್ ಮಾಡಿದಾಗ ಹೆಂಗೆ ಮಾಡ್ತಾರೆ ಈ ಕತೆ ಅಂದ್ಕೊಂಡು ಬರ್ಸಿದ್ರು. ಆಮೇಲೆ ಒಬ್ಬ PT teacher ಸೋಂಬೇರಿ ಇರ್ತಾನೆ ಅನ್ನೋದನ್ನು ಗುರು ಶಿಷ್ಯರು ಮಾಡಿದ್ರು. ಆಮೇಲೆ ಕಾಟೇರ ಬಗ್ಗೆ ಹೇಳಲೇಬೇಕಾಗಿಲ್ಲ, ನಿಮಗೆ ಗೊತ್ತಿದೆ. ಸೊ ಈ ಥರದ ಗಟ್ಟಿ ಕತೆಗಳನ್ನ ಜಡೇಶ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರುಗಳ ಜೊತೆ ನಾವು ರೈಟರ್, ಅವರು ಒಬ್ಬ ರೈಟರ್ ಆಗಿ ನಮ್ಮಗಳನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮದು ತುಂಬ ಒಳ್ಳೆ ಜರ್ನಿ. ಮತ್ತು ಯಾವಾಗಲೂ ಮಗಳು ಅನ್ನೋದು ಬಂಗಾರ, ಅದನ್ನು ಬೆಳ್ಳಿ ತೆರೆ ಕೊಡ್ತಾ ಇರೋದು ದುನಿಯಾ ವಿಜಿ. ಸೊ ದುನಿಯಾ ವಿಜಿ ದೊಡ್ಡದೇನಲ್ಲ, ತಾನೇ ಕುತ್ಕೊಂಡು ಕತೆ ಮಾಡೋದು. ಜೈಮನ್ ಮಗ ಕತೆ ಬರೆದಿದ್ದಾನೆ, ಸಲಗ ಬರೆದಿದ್ದಾರೆ, ಭೀಮಾ ಬರೆದಿದ್ದಾರೆ. ಸೊ ಮಗಳ ಕತೆ ಮಾಡೋದೇನು ದೊಡ್ಡದಿರಲಿಲ್ಲ. ಆದರೆ ಜಡೇಶ್ ಅವರ ಕತೆ ಹೇಳಿದಾಗ ಅದು ಎಷ್ಟು ಚೆನ್ನಾಗಿ ಅವರು ಒಂದೇ ಸಿಟ್ಟಿಂಗಲ್ಲೇ ಓಕೆ ಮಾಡಿದ್ರು. ಇಲ್ಲಮ್ಮ ಮಾಡೋಣಮ್ಮ ಅಂದರು. ಮತ್ತು ಮಾಡೋಣಮ್ಮ ಅಂದಿದ ತಕ್ಷಣ ಸೋಮವಾರ ಕೇಳಿಬಿಟ್ಟು ಮಂಗಳವಾರ ಮಗಳನ್ನ ಕಳಿಸ್ಲಿಲ್ಲ. ಆ ಹುಡುಗಿಗೆ ಜಿಮ್ಮಿಂದ ಹಿಡಿದು ವಾಕಿಂಗಿಂದ ಹಿಡಿದು ಹೆಂಗಿರಬೇಕು, ಹೆಂಗೆ ಪರ್ಫಾರ್ಮೆನ್ಸ್ ಏನು ಅನ್ನೋದನ್ನ ಅಷ್ಟೂ ತಾಲೀಮ್ ಮಾಡಿ ಕಳಿಸಿದ್ರು. ಮತ್ತು ಸತ್ಯಪ್ರಕಾಶ್ ಸರ್ ಬಗ್ಗೆ ಈ ರಾಜಾಜಿನಗರದಲ್ಲಿ ಯಾರು ಬೇಕಾದ್ರೂ ಹೇಳ್ತಾರೆ, ಸಾರಥಿ ಪ್ರೊಡ್ಯೂಸರ್ ಅಂದರೆ ಹೌದು ಅಂತ. ಸೊ ಮಗನ್ನ ಸೂರಜ್ ಗೌಡ್ರನ್ನ ಜೊತೆ ಕರ್ಕೊಂಡು ಜರ್ನಿ ಮಾಡ್ತಾ ಇರೋದು. ಮತ್ತು ಸ್ವಾಮಿ ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ, ಹರ್ಷ ಅವ್ರ ಸಿನಿಮಾ ಅಂತ ಹೇಳಿದಾಗ ಅಷ್ಟು ರಿಚ್ನೆಸ್ ಇರುತ್ತೆ. KM Prakash ಅವರು ಒಳ್ಳೆ ಟೀಮ್ ಸೇರಿದೆ ಅಗೈನು. ಸೊ ದುನಿಯಾ ವಿಜಯ್ ಅವ್ರಿಗೆ thanks ಹೇಳಬೇಕು. ಒಂದು ಒಳ್ಳೆ ಪಾತ್ರ ತನ್ನ ಮಗಳನ್ನ ಮೂಲಕ ಮಾಡಿಸ್ತಾ ಇರೋದು, ಅಷ್ಟು ಅಚ್ಚುಕಟ್ಟಾಗಿ ಮಾಡಿರೋ ಜಡೇಶ್ ಅವ್ರಿಗೆ, ಅದಕ್ಕೆ ಬಂಡವಾಳ ಹೂಡ್ತಾ ಇರೋ ಸೂರಜ್ ಗೌಡ್ರಿಗೆ ಮತ್ತು ಸತ್ಯಪ್ರಕಾಶ್ ಅವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಸಪೋರ್ಟು ಇಡೀ ಟೀಮ್ ಮೇಲೆ ಇರಲಿ. ಮತ್ತು ನರಸಿಂಹಣ್ಣನಿಗೆ thank you. ಮತ್ತು ಶಿಶಿರ್ ಅವ್ರಿಗೆ ನಾನು ನಗ್ತಾ ಇರ್ತೀನಿ ಯಾವಾಗಲೂ. ವಿಜಯ್ ತನ್ನ ಮಗಳಿಗೆ ಯಾವಾಗಲೂ ಹೇಳ್ತಾ ಇರ್ತಾನೆ, ಶಿಶಿರ್ ಅಂತ ಕೂಗಲ್ಲ, ಎಲ್ಲಮ್ಮ ನಿನ್ನ ಬಾಯ್ ಫ್ರೆಂಡು ಅಂತಾನೆ ಕೂಗ್ತಿರ್ತಾರೆ. ಸೊ ಅದೊಂದು ಹೆಲ್ತಿ ಇದಿರುತ್ತೆ. ನಾನು ಹೀರೋ, ಇವಳ ಮಗಳು ಅನ್ನೋದೇನು ಇಲ್ಲದೆ ನೀನೊಬ್ಬ ನಟಿಯಮ್ಮ, ನನ್ನನ್ನು ಮೀರಿಸಿ ಮಾಡಬೇಕು ಅನ್ನೋದು ಅವ್ನು ಯಾವಾಗಲೂ ಹೇಳ್ತಿರ್ತಾರೆ. ಸೊ ತುಂಬ ಖುಷಿಯಾಗುತ್ತೆ. ಒಂದು ಒಳ್ಳೆ ಆ್ಯಂಬಿಯನ್ಸ್ ಇದೆ, ಒಳ್ಳೆ ಕ್ಷೇತ್ರದಲ್ಲಿ ಪೂಜೆ ಆಗಿದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಈ ಖಂಡಿತವಾಗ್ಲೂ ಇದು ಒಳ್ಳೆ ಚಿತ್ರ ಆಗುತ್ತೆ. ಮತ್ತು ಭಾಷೆ ಕೋಲಾರ ಭಾಗದ್ದಾಗಿರುತ್ತೆ. ಸೊ ಅದು ನನಗೊಂಥರ ಖುಷಿ ಆಯಿತು. ಇದು ತುಂಬ ಚೇಂಜಸ್ ಇರಲ್ಲ, ಬಟ್ ಎಲ್ಲದಕ್ಕೂ ಬಹುವಚನ ಉಪಯೋಗಿಸ್ತಾರೆ. ಹಣ್ಣುಗಳು, ಮಾವಿನ ಮರಗಳು, ಎಣ್ಣೆಗಳು, ಸೊ ಈ ಥರದ ಪದ ಇದಿರುತ್ತೆ. ಗಟ್ಟಿ ಕತೆ. ಕಾಟೇರ ನಂತರ ಜಡೇಶ್ ಅವರು ಪೆನ್ನಿಟ್ಟು ಬರೆದಿರೋಂಥ ಕತೆ. ಸೊ ತುಂಬ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ. ನಿಮ್ಮ ಆಶೀರ್ವಾದ. Thank you. Bhakti sir, ಒಂದು ಒಳ್ಳೆ.